ಆಸ್ಪತ್ರೆಯ ಸಲುವಾಗಿ ಈಗಾಗಲೇ ಹಲವಾರು ಪ್ರತಿಭಟನೆಗಳು, ಪತ್ರಿಕಾಗೋಷ್ಠಿಗಳು, ಹಲವಾರು ಚರ್ಚೆಗಳು, ಹಲವಾರು ಘಟನೆಗಳು ಈಗಾಗಲೇ ಆಗಿದೆ. ಇಷ್ಟು ಘಟನೆಗಳ ಆದರೂ ಕೂಡ, ಹೋರಾಟ ಆದರೂ ಕೂಡ ಮಾನ್ಯ ಶಾಸಕರು ಯಾವುದೇ ಒಂದು ಉತ್ತರವನ್ನು ಕೊಡುವಂತಹ ಕೆಲಸವನ್ನು ಮಾಡಿಲ್ಲ ಅನ್ನೋದು ಕೂಡ ತಮಗೆ ಗೊತ್ತಿದೆ. ಹಾಗಿದ್ದಾಗಿಯೂ ಈಗ ಬಜೆಟ್ ಸಮಯ, ಏಳನೇ ತಾರೀಕಿನ ದಿವಸ ಮಾನ್ಯ ಮುಖ್ಯಮಂತ್ರಿಯವರು ಬಜೆಟ್ ಮಂಡನೆ ಮಾಡಲಿದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗಿದೆ. ನಾನು ಶಾಸಕರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಈ ಬಜೆಟ್ನಲ್ಲಿ ತಾವೇನು ಹಣವನ್ನು ಕಡಿತಗೊಳಿಸಿದ್ದೀರಿ, ಮೂವತ್ತು ಕೋಟಿ ಇರೋದನ್ನು ಐದು ಕೋಟಿ ಅಂತ ಮಾಡಿ ತಾವು ತಪ್ಪೆಸಗಿದ್ದೀರಿ. ಅದನ್ನು ತಿದ್ದುಕೊಳ್ಳಿಕ್ಕೆ ಇದೊಂದು ಕೊನೆಯ ಅವಕಾಶ. ತಾವು ಸನ್ಮಾನ್ಯ ಮುಖ್ಯಮಂತ್ರಿಯವರ ಹತ್ರ ಮಾತನಾಡಬೇಕು.
ಮುಖ್ಯಮಂತ್ರಿಯವರ ಹತ್ರ ಮಾತಾಡುವಂತಹ ತಾಕತ್ತು ತೋರಿಸ್ಬೇಕು. ಧೈರ್ಯವಾಗಿ ವಿಧಾನಸಭೆಯಲ್ಲಿ ಮಾತನಾಡಿ ಬಡವರ ಭಾಗ್ಯವನ್ನು ಕಸಿಯಬಾರದು ಅಂಥೇಳಿ ತಾವು ಆಗ್ರಹ ಮಾಡಬೇಕು. ಆಗ್ರಹ ಮಾಡೋದ್ರ ಮುಖಾಂತರವಾಗಿ ಈ ಬಜೆಟ್ನಲ್ಲಿ ಅದಕ್ಕೆ ಸಂಪೂರ್ಣವಾದಂತಹ ಅನು ಅನುದಾನ ಬಿಡುಗಡೆ ಆಗುವಂತೆ ನೋಡ್ಕೊಳ್ಬೇಕು. ತಮ್ಮ ಕರ್ತವ್ಯ ಆಗಿದೆ. ನಾವೇನಾದರೂ ಈ ಬಜೆಟನ್ನು ಬಿಟ್ಟರೆ ಇನ್ನೂ ಒಂದು ವರ್ಷಗಳ ಕಾಲ ನಾವು ಮತ್ತೆ ಕಾಯಬೇಕಾಗ್ತದೆ ಅಂತ ಹೇಳಿ ಬಯಸ್ತೇನೆ. ಇದು ತಾವು ಹೊಸ ಯೋಜನೆ ಮಾಡುವಂಥದ್ದಲ್ಲ. ಹಿಂದೆ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇಟ್ಟಂತಹ ಹಣವನ್ನು ತಾವೇನು ಕಟ್ಟು ಮಾಡಿದ್ದೀರಿ. ಎಮ್ ಆರ್ I machine ಇರ್ಬೋದು, ಸಿ ಟಿ ಸ್ಕ್ಯಾನ್ ಇರ್ಬೋದು, ಅವೆಲ್ಲವನ್ನು ಪ್ರಸ್ತಾವನೆಯನ್ನು ಮಾಯ ಮಾಡಿದ್ದೀರಿ. ಅದನ್ನು ಮಾಡಿಕೊಡ್ಬೇಕು ಅಂಥೇಳಿ ತಮ್ಮನ್ನು ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ಮಾನ್ಯ ಶಾಸಕರಿಗೆ ಬಡವರ ಬಗ್ಗೆ ಕಾಳಜಿ ಇದೆಯೇ ಎನ್ನುವಂಥದ್ದು ಕೂಡ ಪ್ರಶ್ನೆಯಾಗಿದೆ. ಈಗಾಗಲೇ ಬಸ್ ಸ್ಟ್ಯಾಂಡ್ ಕೆಲಸ ಮುಗಿದು ಸುಮಾರು ಆರು ತಿಂಗಳಾಯಿತು. ಅದನ್ನು ಸಾರ್ವಜನಿಕ ಉಪಯೋಗ ಕೊಡ್ಬೋದಾಗಿತ್ತು. ಶೌ ಇರಲಿ, ಅವೆಲ್ಲವನ್ನು ವ್ಯವಸ್ಥೆಯನ್ನು ಸರಿ ಮಾಡಿ ಸಾರ್ವಜನಿಕರ ಬಳಕೆ ಕೊಟ್ಟಿದ್ದರೆ ಜನಕ್ಕೆ ಅನುಕೂಲ ಆಗ್ತಾಯಿತ್ತು. ಜನ ಪ್ರತಿನಿತ್ಯ ನೂರಾರು ಜನ, ನೂರಾರು ಸಾವಿರಾರು ಜನ ಬಸ್ ಸ್ಟ್ಯಾಂಡ್ ಮುಂದೆ ನಿಂತ್ಕೊಂಡು ಕಷ್ಟಪಡ್ತಾ ಇದ್ದಾರೆ. ನಮಗೆ ಹತ್ತು ನಿಮಿಷ ನಿಲ್ಲಕ್ಕೆ ಕೂಡ ಕಷ್ಟ ಆಗ್ತದೆ ಅಲ್ಲಿ. ಅಷ್ಟು ಕಷ್ಟ ಆದರೂ ಕೂಡ ವರ್ಕ್ ಮುಗಿದ್ರೂ ಕೂಡ ಮಳೆಗಾಲದಲ್ಲಂತೂ ಜನ ಭಾಳ ಕಷ್ಟಪಟ್ಟರು. ಆಗೇನೋ ಹೌದು ವರ್ಕ್ ಆಗಿಲ್ಲ ಅಂತ ನಾವು ಭಾವಿಸ್ಬೋದು. ಈಗ ವರ್ಕ್ ಆದರೂ ಕೂಡ ಅದನ್ನು ಶಾಸಕರು ಯಾವುದೇ ರೀತಿಯ ಬಳಕೆಗೆ ಅವಕಾಶ ಕೊಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ಬಹಳ ಜನಕ್ಕೆ ಬಹಳ ಬೇಜಾರಾಗುವಂಥ ಆಲೋಚನೆ ವಿಚಾರ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗೆ ಇಂದಿರಾ ಕ್ಯಾಂಟೀನ್ ಬಗ್ಗೆ ಧ್ವನಿ ಎತ್ತಿ ಆಯಿತು. ಇಂದಿರಾ ಕ್ಯಾಂಟೀನ್ ಬಗ್ಗೆ ಕೂಡ ತಮ್ಮ ಉತ್ತರ ಇಲ್ಲ. ಆಯುಷ್ಮಾನ್ ರೆಫರಲ್ ಕಾರ್ಡ್ ಬಗ್ಗೆ ಕೇಳಾಯಿತು. ಆಯುಷ್ಮಾನ್ ರೆಫರಲ್ ಕಾರ್ಡ್ ಬಗ್ಗೆ ಕೂಡ ತಮ್ಮ ಉತ್ತರ ಇಲ್ಲ. ಹಾಗೆಯೇ ಈ ರೀತಿಯಲ್ಲಿ ಎಲ್ಲವೂ ಕೂಡ ತಾವು ತಾನೊಬ್ಬ ಶಮ ಸಮರ್ಥವಾದಂತಹ ಶಾಸಕ ಅಂತ ತಾವು ಎಲ್ಲೂ ಕೂಡ ತೋರಿಸ್ಕೊಳ್ತಾ ಇಲ್ಲ. ಇದು ತುಂಬ ದೊಡ್ಡ ತಪ್ಪು ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ತಾವು ಬಜೆಟ್ನಲ್ಲಿ ಈ ಬಜೆಟ್ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಂತ ಮಾತನಾಡಿ ತಮ್ಮ ಶಕ್ತಿಯನ್ನು ತೋರಿಸ್ಬೇಕು. ಅಮಾಯಕ ಕಾರ್ಯಕರ್ತರ ಮೇಲೆ ಕೇಸ್ ಹಾಕುವಂಥದ್ದು, ಸುಳ್ಳು ಕೇಸ್ ಹಾಕುವಂಥದ್ದು, ಅವನು ಜೈಲಿಗೆ ಕಳಿಸುವಂಥ ಹುನ್ನಾರ ಮಾಡುವಂಥದ್ದನ್ನು ಮಾಡುವಂಥದ್ದು ತಾಕತ್ತಲ್ಲ. ವಿಧಾನಸಭೆಯಲ್ಲಿ ಗಟ್ಟಿಯಾಗಿ ಮಾತಾಡಿ ನಮ್ಮ ಆಸ್ಪತ್ರೆ ನಮ್ಮ ಹಕ್ಕು ಅನ್ನುವಂಥ ರೀತಿಯಲ್ಲಿ ದೃಢವಾಗಿ ತಾವು ಮಾತನಾಡಬೇಕು ಅಂಥೇಳಿ ತಮ್ಮ ಕೇಳ್ಕೊಳ್ತಾ ಇದ್ದೇನೆ. ತಾವು ಇದು ಯಾವುದನ್ನು ಕೂಡ ಮಾಡಿಲ್ಲ ಅಂತಂದರೆ ತಾವು ಅಸಮರ್ಥರಾಗಿದ್ದೀರಿ ಅಂಥೇಳಿ ತಾವೇನು ಪೇ ಸಿ ಎಂ ಅಂಥೇಳಿ ತಾವು ಎಲ್ಲ ಕಡೆ ಪೋಸ್ಟ್ ಅಂಟಿಸಿದಾಗೆ ಭೀಮಣ್ಣ ನಾಯಕರು ಅಸಮರ್ಥರು ಅಂಥೇಳಿ ನಾವು ಕೂಡ ಪೋಸ್ಟ್ ಅಂಟಿಸ್ಬೇಕಾಗ್ತದೆ ಅಂತ. ಮತ್ತೊಂದು ವಿಚಾರ, ಪ್ರಸ್ತುತ ತಾವು ಬಿ ಖಾತದ ಕೂಡ ಎಲ್ಲ ಕಡೆಯೂ ಕೂಡ ಪೋಸ್ಟ್ ಅಂಟಿಸ್ಕೊಂಡಿದ್ದೀರಿ. ಸಬ್ ರಿಜಿಸ್ಟರ್ ಆಫೀಸಿಗೆ ಹೋಗಿ ಕೇಳಿದ್ರೆ ಬಿ ಖಾತಕ್ಕೆ ರಿಜಿಸ್ಟ್ರೇಷನ್ ಆಗತ್ತಾ ಕೇಳಿದ್ರೆ ರಿಜಿಸ್ಟ್ರೇಷನ್ ಇಲ್ಲ ಅಂತ ಹೇಳ್ತಾರೆ. ಬ್ಯಾಂಕಲ್ಲಿ ಹೋಗಿ ಲೋನ್ ಕೊಡ್ತೀರಾ ಕೇಳಿದ್ರೆ ಲೋನು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ ಬ್ಯಾಂಕ್ ಅವರು ಕೂಡ. ತಮಗೆ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಹಾಗಿದ್ದರೆ ಜನಕ್ಕೆ ಎಲ್ಲಿಂದ ಈಗ ಅಕ್ರಮವನ್ನು ಅಕ್ರಮವಾಗಿ ಮಾಡಿಕೊಟ್ರೆ, ಈಗ ನಿಮ್ಮದು ಪ್ರಾಪರ್ಟಿ ಸರಿ ಇಲ್ಲ ಅಂತ ಬೋರ್ಡ್ ಹಾಕ್ಕೊಟ್ಟಂಗಾಯಿತು. ಈ ಖಾತಾ ಅಂತಂದರೆ ಮ್ಯಾನ್ಯುಯಲ್ ಆಗಿರೋದನ್ನು ನೀವು ಕಂಪ್ಯೂಟರೈಸ್ ಮಾಡಿಕೊಟ್ಟಾಗಾಯಿತು. ಅಕ್ರಮವನ್ನು ಸಕ್ರಮ ಮಾಡಬೇಕು, ಅಕ್ರಮ ಸಕ್ರಮ. ಮೊದಲು ಶಾಸಕರು ಹೇಳಿದ ಮಾತು ಅದೇ ಆಗಿತ್ತು. ಹಿಂದೆ ಇಲೆಕ್ಷನ್ಗಿಂತ ಮುಂಚೆ ಫಾರಂ ನಂಬರ್ ತ್ರೀ ಅಥವಾ ಈ ಖಾತಾ ಸಮಸ್ಯೆಯನ್ನು ಬಗೆಹರಿಸ್ತೇನೆ ಅಂತಂದ ಅರ್ಥ ಏನು? ಅಕ್ರಮವಾಗಿರೋದನ್ನು ಸಕ್ರಮ ಮಾಡ್ತೇನೆ ಅಂತೇಳಿ, ಇಲ್ಲಿಗನ್ನು ಲೀಗಲ್ ಮಾಡ್ತೇನೆ, ಒನ್ ಟೈಮ್ ಅವಕಾಶ ಕೊಟ್ಟು ಏನೋ ಪೆನಾಲ್ಟಿ ಕಟ್ಟಿಸ್ಕೊಂಡು ಸಕ್ರಮ ಮಾಡ್ತೇವೆ ಅಂಥೇಳಿ. ಯಾವುದೇ ರೀತಿಯಲ್ಲಿ ಅದನ್ನು ಕ್ಲಾರಿಟಿ ಇಲ್ಲ ಅಂತಂದಾಗ, ಈಗ ಅದು ನಿಮ್ಮದು ಅಕ್ರಮ ಪ್ರಾಪರ್ಟಿ ಆಗೇ ಇರುತ್ತೆ ಅಂತಂದಾಗ ಅದು ಹೆಂಗೆ ಸಕ್ರಮ ಆಯಿತು? ಅದು ಕೂಡ ಕ್ಲಾರಿಟಿ ಇಲ್ಲ. ತಾವು ಅದನ್ನು ತಾನು ಸಾಧನೆ ಮಾಡಿದ್ದೇನೆ, ನುಡಿದಂತೆ ನಡೆದಿದ್ದೇನೆ ಅಂತೇಳಿ ತಾವೇನು ಪೋಸ್ಟ್ ಹಾಕ್ತಾ ಇದ್ದೀರಿ, ಅದು ಕೂಡ ಹಾಸ್ಯಾಸ್ಪದ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಹಾಗೆ ತಾವೇನು ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿದ್ರಿ, ನಾನು ನೋಟಿಸ್ ಕೂಡ ಕೊಟ್ಟಿದ್ರಿ, ತಾವು ಕ್ಷಮೆ ಕೇಳಬೇಕು ಅಂತೇಳಿ ನನಗೆ ಹೇಳಿ ಒಂದು ವಾರದ ಕ್ಷಮೆ ಕೇಳಿಲ್ಲ ಅಂತಂದರೆ ನಿನ್ನ ಮೇಲೆ ಮೊಕದ್ದಮೆ ದಾಖಲೆ ಮಾಡ್ತೇನೆ ಅಂತ ಹೇಳಿದ್ರಿ. ನಾನೇನು ತಮ್ಮ ಹತ್ರ ಕ್ಷಮೆ ಕೇಳಿಲ್ಲ, ಅದು ನಿಜವಾದ ಸತ್ಯ ಸತ್ಯ ತಾಕತ್ತು, ತಮ್ಮ ಆತ್ಮಸಾಕ್ಷಿ ಕೂಡ ಗೊತ್ತಿದೆ ನಾನೇನೋ ತಪ್ಪು ಮಾಡಿಲ್ಲ ಅಂಥೇಳಿ. ಅದನ್ನು ತಮಗೂ ಕೂಡ ಕೇಸ್ ಹಾಕಬೇಕು ಅಂತ ಹೇಳಿ ತಮಗೂ ಕೂಡ ಅನಿಸಿಲ್ಲ. ಅದರಿಂದ ಏನೇ ಮಾಡೋದು ಕೂಡ ಸತ್ಯಕ್ಕೆ ಜಯ ಆಗತ್ತೆ, ಜಯ ಆಗಿದೆ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಹಾಗೆ ತಾವು ಹಲವಾರು ಯೋಜನೆಗಳನ್ನು ಸನ್ಮಾನ್ಯ ವಿಶ್ವೇಶ್ವರ ಕಾಗೇರಿ ತಂದಂಥ ಯೋಜನೆಗಳನ್ನು ನಾನೇ ತಗೋ ತೆಗೆದುಕೊಂಡು ಬಂದಿದ್ದೇನೆ ಅಂತ ಹೇಳಿ ತಾವು ಹೇಳ್ಕೊಂಡು ಓಡಾಡ್ತಾ ಇದ್ದೀರಿ. ಈಗ ಸಿರ್ಸಿಯ ಸ್ಟೇಡಿಯಂ ಇರ್ಬೋದು, ಹಾಗೆ ಬಾಳೂರು ತೂಕು ಸೇತುವೆ ಇರ್ಬೋದು, ಅಥವಾ ಹಲವಾರು ಚಿಕ್ಕ ಚಿಕ್ಕ ಕಾಲುಸಂಕಗಳಿರ್ಬೋದು, ಎಲ್ಲ ಯೋಜನೆ ಕೂಡ ವಿಶ್ವೇಶ್ವರ ಕಾಗೇರಿ ತಂದಂಥ ಯೋಜನೆಗಳಾಗಿದೆ. ಅದನ್ನು ತಾವು ಹೇಳುವಂಥ ಕೆಲಸವನ್ನು ಮಾಡಿ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಹಾಗೆ ನಮ್ಮ ಕೊನೆಯದಾದಂತಹ ಒಂದು ಆಗ್ರಹ ಇಷ್ಟೇ, ಈಗ ಬಜೆಟ್ ಅಧಿವೇಶನ, ಬಜೆಟಲ್ಲಿ ತಮಗೆ ಅವಕಾಶ ಇದೆ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರ ಕಡೆಯಿಂದ ಅವರ ಬಾಯಿಂದ ಹೇಳಿಸುವಂಥ ಕೆಲಸ ಮಾಡಬೇಕು. ಇನ್ನೂ ಹೆಚ್ಚಿನ ಅನುದಾನ, ಈಗ ಮೂವತ್ತು ಕೋಟಿ ಬದಲಾಗಿ ಆ ಕೆಲಸವನ್ನು ತಾವು ಮಾಡಿ ತಮ್ಮಲ್ಲ ನಿಜಕ್ಕೂ ಕೂಡ ಆ ಶಕ್ತಿ ಇದೆ ಅಂತ ಹೇಳ್ತಾ ಈಗ ನಮ್ಮ ಬಿ ಜೆ ಪಿ ಮಂಡಲಾಧ್ಯಕ್ಷರಾದಂತಹ ಉಷಾ ಹೆಗಡೆಯವರು ಮಾತನಾಡಬೇಕು ಕೇಳ್ಕೊಳ್ತಾ ಇದ್ದೇನೆ.
ಹಲವಾರು ಬಾರಿ ಪತ್ರಿಕಾಗೋಷ್ಠಿಯನ್ನು ಮಾಡಿ, ಉಪವಾಸ ಸತ್ಯಾಗ್ರಹವನ್ನು ಮಾಡಿ, ಮತ್ತು ಜನರೆಲ್ರಿಗೂ ಕೂಡ ಸಿರ್ಸಿಗೆ ಆಸ್ಪತ್ರೆ ಎಷ್ಟು ಮುಖ್ಯ ಅನ್ನೋದು ಗೊತ್ತಿದೆ. ಒಂದು ದಿವಸಕ್ಕೆ ಕನಿಷ್ಠ ಬರುವಂತಹ ರೋಗಿಗಳ ಸಂಖ್ಯೆ ಇರ್ಬೋದು, ನಮ್ಮ ಜಿಲ್ಲೆ ಅಲ್ಲದೆ ನಮ್ಮ ಪಕ್ಕದ ಜಿಲ್ಲೆಗಳಿಂದ ಕೂಡ ನಮ್ಮ ಹಾಸ್ಪಿಟ್ಲಿಗೆ ಬರ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಏನು ಈ ಹಿಂದೆ ವಿಶ್ವೇಶ್ವರ ಕಾಗೇರಿ ಅವರು ಅದಕ್ಕೆ ಅನುದಾನವನ್ನು ತಂದಿದ್ರು, ಕೆಲಸವನ್ನು ಶುರು ಮಾಡಿಸಿದ್ರು, ಅದು ತಕ್ಷಣ ಪೂರ್ಣಗೊಳ್ಬೇಕು. ಈಗಾಗಲೇ ಇಷ್ಟೆಲ್ಲ ಕೂಡ ಮಾತಾಡಿದ್ರು ನಮ್ಮ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರು ಆಸ್ಪತ್ರೆ ವಿಚಾರವಾಗಿ ಯಾವುದೇ ಒಂದು ಸ್ಪಷ್ಟವಾದಂತಹ ಮಾಹಿತಿಯನ್ನು ಕೊಡ್ತಾ ಇಲ್ಲ, ಅಥವಾ ತಾನು ಮಾಡ್ತೇನೆ ಇದನ್ನು ತನ್ನ ಹತ್ರ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇಲ್ಲ. ಈಗಾಗಲೇ ಕೂಡ ಬಜೆಟ್ ಅಧಿವೇಶನ ನಡೀತಾ ಇದೆ. ಆ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗೆ ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ತಾಲೂಕಿನಲ್ಲಿ ಆಸ್ಪತ್ರೆ ಬೇಗ ಆಗಬೇಕು ಅನ್ನುವಂಥ ಆಗ್ರಹ ಎಲ್ಲ ಕಡೆಯಿಂದ ಕೇಳಿ ಬರ್ತಾ ಇದೆ. ತಕ್ಷಣ ಇದಕ್ಕೆ ಅಗತ್ಯವಿರುವಂತಹ ಎಲ್ಲ ರೀತಿಯಾದಂಥ ಅನುದಾನ ಮಂಜೂರು ಮಾಡಬೇಕು ಮತ್ತು ಬೇಗ ಉದ್ಘಾಟನೆ ಹಂತಕ್ಕೆ ಬರಬೇಕು ಅಂತ ಹೇಳಿ ಅವರು ಒತ್ತಡವನ್ನು ತರಬೇಕು ಅಂತ ಹೇಳಿ ನಾವಿವತ್ತು ಆಶಿಸ್ತಾ ಇದ್ದೇವೆ. ಅದರಂತೆ ಈಗಾಗಲೇ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಇರ್ಬೋದು, ಸ್ಟೇಡಿಯಂ ಈಗ ಸ್ಟೇಡಿಯಂ ಪಕ್ಕದಲ್ಲಿ ಇರ್ತಕ್ಕಂಥ ಇಂಡೋರ್ ಸ್ಟೇಡಿಯಂ ಈಗಾಗಲೇ ಕಂಪ್ಲೀಟ್ ಆಗ್ಲಿಕ್ಕೆ ಬಂದಿದೆ. ಈ ಹಿಂದೆ ತಾವೇ ನೋಡಿದ್ರಿ, ವಿಶ್ವೇಶ್ವರ ಕಾಗೇರಿಯವರು ಮೊದಲು ಅದಕ್ಕೆ ಒಂದು ಹಂತದ ಅನುದಾನ ಬಂದಿತ್ತು. ಆದರೆ ಅತ್ಯಂತ ಸುಸಜ್ಜಿತವಾದಂತಹ ಒಂದು ಒಳಾಂಗಣದ ಕ್ರೀಡಾಂಗಣ ಆಗಬೇಕು ಅಂಥೇಳಿ ಮುತುವರ್ಜಿನ ವಹಿಸಿ ಸ್ವತಃ ಅವರೇ ಕೂತ್ಕೊಂಡು ಪತ್ರಿಕಾ ಒಂದು ಗೋಷ್ಠಿಯನ್ನು ಕರೆದು ಅದರ ಪ್ಲ್ಯಾನನ್ನು ಕೂಡ ಹೇಳಿದರು. ಒಂದು ಅತ್ಯುತ್ತಮವಾದಂತಹ ಕ್ರೀಡಾಂಗಣವನ್ನು ಮಾಡಿಕೊಡ್ತೇವೆ ನಾವು, ಸಿರ್ಸಿಗೆ ಒಂದು ಬೇಕೇ ಬೇಕು, ಅದರ ಅಗತ್ಯತೆ ಇದೆ, ಇಲ್ಲಿ ಕ್ರೀಡಾಪಟುಗಳಿಗೆಲ್ಲ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಅದಕ್ಕೆ ಮೊನ್ನೆ ಹೆಚ್ಚುವರಿಯಾದಂಥ ಅನುದಾನ ಬಂದಿದೆ ಅಂಥೇಳಿ ನಾವು ಕೇಳಿ ನೋಡಿದ್ವಿ. ತಾಂತ್ರಿಕ ಆಡಳಿತಾತ್ಮಕವಾದಂಥ ಒಂದು ಅನುಮೋದನೆ ಸಿಕ್ಕಿದೆ, ಬಟ್ ಫೈನಾನ್ಷಿಯಲ್ ಬಿಡ್ ಅದರಲ್ಲಿ ಇನ್ನೂ ಕೂಡ ಆಗಿಲ್ಲ. ಇದೆಲ್ಲವೂ ಕೂಡ ತಕ್ಷಣ ಆಗಬೇಕು ಅನ್ನುವಂತಹ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನು ಬಸ್ ಸ್ಟ್ಯಾಂಡ್ ಒಂದು ನಮಗೆ ಮೊನ್ನೆ ತಾನೇ ಜನ ಮಾತಾಡ್ತಾ ಇದ್ರು, ಇಲ್ಲ ಉದ್ಘಾಟನೆ ಆಗತ್ತಂತೆ, ಇನ್ನೂ ಆರು ಪಾಪ ಜನರಿಗೆ ಅನುಕೂಲ ಆಯ್ತಲ್ಲ ಅಂಥೇಳಿ. ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಸ್ವತಃ ಸಾರಿಗೆ ಮಂತ್ರಿಗಳೇ ಬರ್ಬಹುದು ಅನ್ನುವಂತಹ ಮಾತನ್ನ ಅವರ ಕಾರ್ಯಕರ್ತರೇ ಎಲ್ಲ ಕಡೆ ಹೇಳ್ತಾ ಇದ್ದಿದ್ದನ್ನು ನಾವು ಕೇಳಿಸ್ಕೊಂಡ್ವಿ. ಜನ ಕೂಡ ತುಂಬ ಖುಷಿಪಟ್ಟಿದ್ರು. ಈಗಾಗಲೇ ಪೂರ್ಣ ಕಾಮಗಾರಿ ಮುಗಿದಿದೆ ಆಸ್ಪತ್ರೆ, ನಮ್ಮ ಬಸ್ ಬಸ್ ನಿಲ್ದಾಣ ಅದು ಸಂಪೂರ್ಣವಾದಂಥ ಕೆಲಸ ಮುಗ್ದಿರೋದ್ರಿಂದ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು, ತಕ್ಷಣ ಅದ್ರ ಉದ್ಘಾಟನೆ ಆಗಬೇಕು. ಬಿಸಿಲು ಜಾಸ್ತಿ ಇದೆ, ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಕೂಡ ನಿಂತ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿದೆ, ಅದನ್ನು ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೇವೆ. ಇನ್ನು ಗ್ರಾಮೀಣ ಭಾಗದ ರಸ್ತೆಗಳೆಲ್ಲ ನಾವು ತಾವೆಲ್ಲರೂ ಕೂಡ ಓಡಾಡ್ತಾ ಇದ್ದೀರಿ. ಸಿರ್ಸಿಯ ನಾವು ಈಗಾಗಲೇ ಆಸ್ಪತ್ರೆ ಎದುರಿಗಿಂದ ರಸ್ತೆ ಆ ಕಡೆ ನೋಡಿರ್ಬೋದು, ಇದು ಮಾಡಿಲ್ಲ, ಅದು ಬಂದು ಬಿದ್ದರೆ ನಮ್ಮ ಸ್ಪೈನಲ್ ಕಾರ್ಡ್ ಹೋಗುವಂಥ ಪರಿಸ್ಥಿತಿ ಇದೆ. ಅಷ್ಟು ರಸ್ತೆಗಳ ಪರಿಸ್ಥಿತಿ ಹಾಳಾಗಿದೆ. ಗ್ರಾಮೀಣ ಭಾಗದಲ್ಲಂತೂ ಯಾವುದೇ ರೀತಿಯಾದಂಥ ಮರುಡಾಂಬರೀಕರಣ ಎಲ್ಲೆಲ್ಲೂ ಕೂಡ ನಡೀತಾ ಇಲ್ಲ. ಈ ಹಿಂದೆ ಕಳೆದ ಎರಡು ವರ್ಷ ಆಯಿತು ಬಹುಶಃ ದೊಡ್ಡನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ನಾಲ್ಕು ಕೋಟಿ ರೂಪಾಯಿಯ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಈಗಾಗಲೇ ಅವರು ಮಾಡಿದರು. ಆದರೆ ಕೆಲವು ಭಾಗದಲ್ಲಿ ಹಾಕಿದಂತಹ ಮಟೀರಿಯಲನ್ನು ಕೂಡ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಕೆಲಸ ಆಗಿಲ್ಲ ಅಂದರೆ ಅನುದಾನ ಇಲ್ಲ ಅಂಥೇಳಿ. ಇದು ಶೋ ಆಫ್ ಮಾಡುವಂಥ ಕೆಲಸ ಅಲ್ಲ, ನಾನು ಬಂದೆ ಗುದ್ಲಿ ಪೂಜೆ ಮಾಡಿದೆ ಆಮೇಲೆ ಮಾಯ ಆಗೋಯ್ತು ಚೂಮಂತರಾಯಿತು ಅನ್ನುವಂಥದ್ದಲ್ಲ. ಏನು ಗುದ್ಲಿ ಪೂಜೆ ಮಾಡಿರ್ತೀವೋ, ಜನರಿಗೆ ಹೇಳಿ ಬಂದಿರ್ತೀವೋ ಅದನ್ನು ಮಾಡಿ ತೋರಿಸ್ಬೇಕು. ಅದನ್ನು ಮಾಡುವಂಥ ಕೆಲಸವನ್ನು ತಕ್ಷಣ ಶಾಸಕರು ಮಾಡಬೇಕು. ಈಗಾಗಲೇ ನಾವು ಆಸ್ಪತ್ರೆ ಬಗ್ಗೆ ಏನು ಧ್ವನಿ ಎತ್ತಿದ್ದೇವೆ, ಅದು ಆಗಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ.
ನಾನು ಈ ಹಿಂದೆ ಎರಡು ಪ್ರೆಸ್ ಮೀಟ್ಗಳಿಗೆ ಬರಲಿಲ್ಲ ನನ್ನ ವೈಯಕ್ತಿಕ ಕಾರಣಗಳಿಂದ. ಶಿರಸಿಯ ಪಂಡಿತ್ ಆಸ್ಪತ್ರೆಯ ವಿಷಯ ವಿಷಯದಲ್ಲಿ ಸಾಕಷ್ಟು ಹೋರಾಟಗಳು ಈಗಾಗಲೇ ನಡೆದಿದೆ. ಅನಂತಮೂರ್ತಿಯವರ ನೇತೃತ್ವದಲ್ಲಿ ನಾನು ಕೂಡ ಭಾಗವಹಿಸಿದ್ದೇನೆ ಮತ್ತು ತ್ವರಿತವಾಗಿ ಅದೇನು ವ್ಯವಸ್ಥಿತವಾಗಿ ಆಗಬೇಕು ಅದರ ಬಗ್ಗೆ ಒತ್ತಾಯವನ್ನು ಕೂಡ ಮಾಡಿ ಆಗಿದೆ. ಆದರೂ ಕೂಡ ಶಾಸಕರು ಈ ವಿಚಾರವಾಗಿ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಾ ಇದೆ. ಏನಾಗಿದೆ, ಜನಪ್ರತಿನಿಧಿಗಳು ಚುನಾವಣೆಗೆ ನಿಲ್ಲುವ ಪೂರ್ವದಲ್ಲಿ ಅವರ ವಿಚಾರಗಳೇ ಬೇರೆ, ಚುನಾವಣೆಯ ನಂತರ ಗೆದ್ದಾದ ಮೇಲೆ ಅವರ ವಿಚಾರಗಳು ಏಕೆ ಬದಲಾಗ್ತವೆ ಅನ್ನೋದು ಇವತ್ತು ಭಾಳ ದೊಡ್ಡ ಸಮಸ್ಯೆಯಾಗಿ ಉಳಿದಿದೆ. ಚುನಾವಣಾ ಪೂರ್ವದಲ್ಲಿ ಜನರಿಗೆ ಕೊಟ್ಟ ಆಶ್ವಾಸನೆಗಳು, ಜನರಿಗೆ ಏನು ಭರವಸೆ ಕೊಟ್ಟಿರ್ತಾರೆ ಅದರ ಪ್ರಕಾರ ಯಾಕೆ ನಡ್ಕೊಳ್ಳೋದಿಲ್ಲ, ಜನರ ಆಶೋತ್ತರಗಳನ್ನು ಸಂಪೂರ್ಣವಾಗಿ ಈಡೇರ್ಸೋಕ್ಕಾಗದಿದ್ರೂ ಕೂಡ ಪ್ರಾಥಮಿಕ ಅವಶ್ಯಕತೆಗಳೇನಿದೆ ಅದನ್ನು ಈಡೇರಿಸಬೇಕಾಗಿರೋದು ನಮ್ಮ ಜನಪ್ರತಿನಿಧಿಗಳ ಕರ್ತವ್ಯ. ಆದರೆ ಯಾಕೆ ಹೀಗೆ ಮಾಡ್ತಾರೆ ಅಂತಕ್ಕಂಥದ್ದು ಇನ್ನೂ ಪ್ರಶ್ನಾರ್ಥಕವಾಗಿದೆ. ಚುನಾವಣಾ ನಂತರ ಮತದಾರರು ಮರ್ತು ಹೋಗ್ಬಿಡ್ತಾರೆ, ಹಿಂದೆ ಕೆಲಸ ಮಾಡಿದ ಕಾರ್ಯಕರ್ತರು ಮರ್ತು ಹೋಗ್ಬಿಡ್ತಾರೆ. ನೆನಪಾಗೋದು ಅವರ ಸುತ್ತುವರಿದ ಕೆಲ ಸಲಹೆ ಕೊಡ್ತಕ್ಕಂಥ ಜನಗಳು ಅಂತ ಅನಿಸ್ತದೆ. ನೋಡಿದರೆ ಸರಿಯಾದ ಮಾರ್ಗದರ್ಶನವನ್ನು ಪಡ್ಕೋಬೇಕು, ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಈಗ ಜನ ಕೇಳೋದು ಅವಶ್ಯಕತೆಗಳನ್ನು, ಪ್ರಾಥಮಿಕ ಅವಶ್ಯಕತೆಗಳನ್ನು ಜನ ಕೇಳ್ತಾ ಇದ್ದೀವಿ. ಇವತ್ತು ಆಸ್ಪತ್ರೆ ಈಗಾಗಲೇ ಹಿಂದಿನ ಶಾಸಕರು ಸಾಕಷ್ಟು ಅನುದಾನವನ್ನು ಅದಕ್ಕೆ ಕೊಟ್ಟಿದ್ರು, ಕಟ್ಟಡ ಆಗಿದೆ, ಇನ್ನು ಉಳಿದ ಕಾರ್ಯಗಳು ಆಗಬೇಕಾಗಿದೆ. ಆರೋಗ್ಯದ ದೃಷ್ಟಿಯಿಂದ ಈ ಭಾಗದ ಬಡವರಿಗೆ, ಸುತ್ತಮುತ್ತಲಿನ ತಾಲೂಕಿನ ಜನರಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅನ್ನೋದು ಒತ್ತಾಯ. ಯಾಕೆ ಇವರು ಸ್ಪಂದಿಸ್ತಾ ಇಲ್ಲ?
ಜನ ಎವ್ರಿ ಡೇ ಕಷ್ಟಪಡ್ತಾ ಇದ್ದಾರೆ. ಇದು ಐದು ವರ್ಷಕ್ಕೆ ಪಂಚವಾರ್ಷಿಕ ಯೋಜನೆ ಮಾಡುವಂಥದ್ದಲ್ಲ. ಈಗ ಯೋಜನೆ ಆಗಿಲ್ಲ, ಯೋಜನೆ ಬಂದಿಲ್ಲ, ಯೋಜನೆ ಅನುಷ್ಠಾನ ಆಗಿಲ್ಲ ಅನ್ನೋದು ಬೇರೆ ವಿಚಾರ. ಆದರೆ ಎಂಬತ್ತರಷ್ಟು ಕೆಲಸ ಮುಗಿದ ಮೇಲೆ ವೈದ್ಯರ ನೇಮಕಾತಿ ಆಗಬೇಕು, ಸಲಕರಣೆ ಟೆಂಡರ್ ಕರಿಬೇಕು ಅಂದರೆ ಇವ್ರು ಏನು ಮಾಡ್ತಾ ಇಲ್ಲ ಅಂತಂದರೆ ಅದನ್ನು ಕೇಳ್ತಾ ಇರುವಂಥದ್ದು. ಅವರು ಹೊಸ ಯೋಜನೆ ತರಲಿಕ್ಕೆ ಸಾಧ್ಯ ಆಗಿಲ್ಲ, ಬೇಡ. ಈಗ ನೋಡಿ, ತಾವೇ ಹೇಳಿದ್ರಿ, ಈಗ ಸ್ಟೇಡಿಯಂ ಇದೆ, ಸ್ಟೇಡಿಯಮ್ಮಿಗೆ ಸನ್ಮಾನ್ಯ ಹಿಂದಿನ ಸ್ಪೀಕರು ವಿಶ್ವೇಶ್ವರ ಕಾಗೇರಿಯವರು ಹತ್ತು ಹತ್ತು ಕೋಟಿ ರೂಪಾಯಿಯ ಯೋಜನೆ ತಗೋ ತೆಗೆದುಕೊಂಡು ಬಂದಿದ್ದಾರೆ. ಆ ಯೋಜನೆಯ ಮುಂದುವರೆದ ಭಾಗ ಹೆಚ್ಚುವರಿ ಕಾಮಗಾರಿಯಾಗಿ ಈಗ ಐದು ಕೋಟಿ ಬಂದಿರುವಂಥದ್ದು. ಇವೆಲ್ಲ ಫೌಂಡೇಶನ್ ಮೊದಲೇ ಕಾಗೇರಿಯವರು ಹಾಕಿಕೊಟ್ಟಿದ್ದಾರೆ. ಶಾಸಕರಾದಂತಹ ಭೀಮಣ್ಣನವರು ಹೊಸ ಯೋಜನೆ ಯಾವ್ದು ತೆಗೆದುಕೊಂಡು ಬಂದಿಲ್ಲ, ಅವ್ರು ತಂದಿರೋಂಥ ಯೋಜನೆಯ ಮುಂದುವರೆದ ಭಾಗ ಅದು ಮಾಡಲಿ, ಅದು ಮಾಡುವಂಥದ್ದು ಒಳ್ಳೆಯದೇನೆ. ಆದರೆ ತಾವು ಹೇಳುವಂಥ ಸಂದರ್ಭದಲ್ಲಿ ಅದನ್ನು ಕೂಡ ಮೆನ್ಷನ್ ಮಾಡಿ, ಹಿಂದೆ ಈ ಯೋಜನೆ ಆಗಿತ್ತು, ಹಿಂದೆ ಇಷ್ಟು ಹಣ ಬಂದಿತ್ತು, ಅದನ್ನು ಕೂಡ ಹೇಳಿ. ಹಿಂದೆ ಅವ್ರು ಭಾಳ ಕಷ್ಟಪಟ್ಟಿರ್ತಾರೆ, ಒಂದು ಯೋಜನೆ ತರೋದು ಸುಲಭ ಅಲ್ಲ. ಒಂದು ಇಷ್ಟು ದೊಡ್ಡ ಸ್ಟೇಡಿಯಮನ್ನು ಮಾಡಿಸ್ಬೇಕು ಅಂದರೆ.
ಅಲ್ಲ, ಈಗ ಆ ಸ್ಟೇಡಿಯಂಗೆ ಐದು ಕೋಟಿ ಆಯಿತು, ಅದು ಟೋಟಲ್ ಇಪ್ಪತ್ತೆಂಟು ಕೋಟಿ ರೂಪಾಯಿ ಬಜೆಟ್ ಇತ್ತು. ಹತ್ತು ಕೋಟಿ ಮೊದಲು ಬಂತು, ಐದು ಕೋಟಿ ಬಂತು, ಅದು ಬಂತು.
ಹೌದು ಹೌದು
ಈ ಅದೇ ರೀತಿಯಾಗಿ ಗೌರ್ಮೆಂಟ್ ಹಾಸ್ಪಿಟ್ಲು ಕೂಡ ಹಂತ ಹಂತವಾಗಿ ಬರಬೇಕಾದ್ದು, ಅದು ಯಾಕೆ ಕಡಿಮೆ ಆಯಿತು?
ಹೌದು ಅದು ಅದನ್ನೇ ಕೇಳ್ತಾ ಇದ್ದೇವೆ ನಾವು. ಇದನ್ನು ಕೂಡ ತಾವು ಹೇಳುವಂಥ ಕೆಲಸ ಮಾಡಬೇಕು. ಒಬ್ಬರಿಗೆ ಒಬ್ಬರ ಶ್ರಮವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಒಬ್ಬ ವ್ಯಕ್ತಿ ಒಂದು ಹೊಸ ಯೋಜನೆಯನ್ನು ತರಬೇಕು ಅಂತಂದರೆ ಇಷ್ಟು ದೊಡ್ಡ ಒಂದು ತಾಲೂಕಾ ಮಟ್ಟಕ್ಕೆ ಮಟ್ಟದ ಊರಿಗೆ ಇಷ್ಟು ದೊಡ್ಡ ಯೋಜನೆ ತೆಗೆದುಕೊಂಡು ಬರಬೇಕು, ಎಷ್ಟು ಕಷ್ಟಪಟ್ಟಿರ್ತಾರೆ. ಅವರ ಶ್ರಮವನ್ನು ನಾವು ಶ್ಲಾಘಿಸುವಂಥ ಕೆಲಸವನ್ನು ಮಾಡಬೇಕು. ಅದು ಮಾಡದೆ ಕೇವಲ ಫೇಸ್ಬುಕ್ಕಲ್ಲಿ ಐದು ಕೋಟಿ ರೂಪಾಯಿ ತಂದೆ ಆ ಸ್ಟೇಡಿಯಂ ನಾನೇ ಮಾಡಿಸಿದೆ ಅಂತ ಹೇಳಿ ಪೋಸ್ಟರ್ ಹಾಕ್ಸಿದ್ರೆ ಅದೇನು ಚೆನ್ನಾಗಿರುತ್ತೆ ಅನ್ನೋ ನನ್ನ ಪ್ರಶ್ನೆ. ಹಾಗೆ ಆಸ್ಪತ್ರೆ, ಈಗ ಹೇಳಿದಾಗೆ ಆಸ್ಪತ್ರೆಯೂ ಕೂಡ ಹಾಗೆ. ಆಸ್ಪತ್ರೆಯಲ್ಲಿ ನೀವು ಹೊಸ ಥರ ಬೇಕಾಗಿಲ್ಲ, ನೀವು ನಿಜಕ್ಕೂ ಕೂಡ ಮೂವತ್ತು ಕೋಟಿ ಅಲ್ಲ ಐವತ್ತು ಕೋಟಿ ಮಾಡಿಸ್ಬೇಕು ಅದನ್ನು. ಇದು ಮೂವತ್ತು ಕೋಟಿ ಹಿಂದೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಅವರು ಎಸ್ಟಿಮೇಷನ್ ಮಾಡಿರುವಂಥದ್ದು. ಬಹುಶಃ ಇವತ್ತಿನ ದಿವಸ ನೀವು ನೀವು ಅದನ್ನು ಟೆಂಡರ್ ಕರೀಲಿಕ್ಕೆ ಹೋದರೆ ಹಣ ಇನ್ನೂ ಜಾಸ್ತಿ ಆಗ್ಬೋದು. ಈ ಒಂದು ಮೊಬೈಲು ಅವತ್ತಿನ ದಿವಸ ಇಪ್ಪತ್ತು ಸಾವಿರ ರೂಪಾಯಿ ಇದೆ, ಇವತ್ತು ನಲ್ವತ್ತು ಸಾವಿರ ರೂಪಾಯಿ ಆಗಿದೆ. ಅದೇ ರೀತಿ ಪ್ರತಿಯೊಂದು ಎಕ್ವಿಪ್ಮೆಂಟ್ ಬೆಲೆ ಜಾಸ್ತಿ ಆಗ್ತಾ ಇರ್ತದೆ. ಅದು ಮಾಡೋ ಬದಲಿಗೆ ನೀವು ಇಟ್ಟಂತಹ ಬಡವರ ಆಸ್ಪತ್ರೆಯನ್ನು ಮೂವತ್ತು ಕೋಟಿ ರೂಪಾಯಿ ಇಟ್ಟಿದ್ದನ್ನು ಐದು ಕೋಟಿ ರೂಪಾಯಿ ಕಟ್ಟು ಮಾಡ್ತೀರಿ ಅಂತಂದರೆ ನಮ್ಗೆ ಏನು ಹೇಳಬೇಕು? ಇಷ್ಟಾದರೂ ಕೂಡ ಒಂದು ಚಕಾರ ಎತ್ತಾ ಇಲ್ಲ, ಒಂದು ಅದಕ್ಕೆ ಉತ್ತರ ಕೊಡುವಂಥ ಕೆಲಸ ಮಾಡ್ತಾ ಇಲ್ಲ. ಯಾರು ಮಾತಾಡ್ದೋ ಅವ್ರ ಮೇಲೆ ಕುತಂತ್ರ ಮಾಡೋದು, ಕೇಸ್ ಹಾಕೋದು, ಜೈಲಿಗೆ ಕಳಿಸುವಂಥ ಕೆಲಸ ಮಾಡೋದು, ಮಾನನಷ್ಟ ಮೊಕದ್ದಮೆ ನೋಟಿಸ್ ಕೊಡೋದು, ಈ ರೀತಿಯ ಕೆಳಮಟ್ಟದ ರಾಜಕಾರಣವನ್ನು ಮಾಡ್ತಾ ಹೋದರೆ ಯಾರಿಗೆ ಶೋಭೆ ಇದೆ ಅಂತ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ.